ಧನ್ಯವಾದಗಳು ಮೊದಲನೇದಾಗಿ ಸುನೀತಾ ವಿಲಿಯಮ್ಸ್ ಅವರು ಒಂಬತ್ತು ತಿಂಗಳ ಬಾಯಿ ಕೇಶದಿಂದ ಮರಳಿ ಬಂದಿದ್ದಾರೆ ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ಅಭಿನಂದನೆಗಳು ಮತ್ತು ಅವರ ಸಹಜ ಆರೋಗ್ಯ ಸ್ಥಿತಿಗೆ ಬರಲಿ ಅಂತ ತಿಳ್ಕೊಂಡೇಳಿ ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರು ಶರಣಬಸವೇಶ್ವರ ಅಧ್ಯಕ್ಷರು ಬೆಳಗ್ಗೆ ಹೇಳಿದೆ ಜಾತ್ರಾ ಮಹೋತ್ಸವ ಇವತ್ತು ತೇರಿದೆ ತಾವು ಮೊನ್ನೆ ತಮ್ಮ ಕ್ಷೇತ್ರದಲ್ಲಿ ಹೇಳ್ತಿದ್ದೀರಿ ನಾನು ದೇವ್ರನ್ನ ನಂಬ್ತೀನಿ ಅಂತ ಶರಣಬಸವೇಶ್ವರ ತಮಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರು ಬಜೆಟ್ಗಳನ್ನು ಮಂಡಿಸಿದ್ದಾರೆ ಇನ್ನು ಮೂರು ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಲಿ ಅಂತ ವೈಯಕ್ತಿಕವಾಗಿ ನಾನು ಆಸೆ ವ್ಯಕ್ತಪಡಿಸ್ ಅಧ್ಯಕ್ಷರೇ ಯಾಕಂದ್ರೆ ಹದಿನೆಂಟು ಬಾರಿ ಯಾರೋ ವಜೂಭಾಯಿ ವಾಲಾ ಅಂತ ತಿಳ್ಕೊಂಡು ಏನೋ ಮಂಡಿಸಿದ್ದಾರೆ ಹತ್ತೊಂಬತ್ತು ಬಾರಿ ಸಿದ್ದರಾಮಯ್ಯ ಆಗಲಿ ಇನ್ನೂ ಮೂರು ವರ್ಷ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಕೊಡ್ಲಿ ಅಂತ ತಿಳ್ಕೊಂಡು ಮೊದಲನೇದಾಗಿ ಬೇಡಿಕೆಯನ್ನು ಸಲ್ಲಿಸ್ತೀನಿ ಅಧ್ಯಕ್ಷರೇ ಅಧ್ಯಕ್ಷರೇ ಈಗಾಗಲೇ ಅನೇಕ ವಿಚಾರಗಳನ್ನು ನಮ್ಮೆಲ್ಲ ಸದಸ್ಯರು ಹೇಳಿರ್ತಕ್ಕಂಥದ್ದಿದೆ ಮೊದಲನೇದಾಗಿ ಸರ್ಕಾರ ಗ್ಯಾರಂಟಿ ಬಗ್ಗೆ ಅನೇಕ ಚರ್ಚೆಗಳನ್ನು ನಡೆದಿರ್ತಕ್ಕಂಥದ್ದಿದೆ ಗ್ಯಾರಂಟಿಗಳ ಬಗ್ಗೆ ನಮ್ದು ಯಾವುದು ಟೀಕೆ ಇಲ್ಲ ಅದಕ್ಕೆ ನಮ್ದು ಅಪೋಸಿಷನ್ ಇಲ್ಲ ಆದರೆ ನಾನು ಒಂದನ್ನೇ ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ ಸರ್ಕಾರ ಕೊಡ್ತಕ್ಕಂಥ ಅನೇಕ ಸ್ಕೀಮ್ಗಳನ್ನು ಇವತ್ತು ಮಹಿಳೆಯರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಇರ್ಬೋದು ಕರೆಂಟ್ ಇರ್ಬೋದು ಇನ್ನೊಂದು ಯಾವುದೇ ಇರ್ಬೋದು ಇದೆಲ್ಲದಕ್ಕಿಂತ ಮಿಗಿಲಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಜೀವ ಜೀವನಕ್ಕಾಗಿ ವಿಶೇಷವಾಗಿ ನಮ್ಮ ಕೊಡಬೇಕು ಕೊಡಬೇಕೇನಾದ್ರೂ ಕೈಗಳಿಗೆ ಕೆಲಸ ಆಗಲಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಕ್ಕಂಥದ್ದಾಗಲಿ ಆ ರೀತಿ ಕೆಲಸಗಳನ್ನಾಗಬೇಕು ಇವತ್ತು ಅಧ್ಯಕ್ಷರೇ ಇಲ್ಲೆಲ್ಲೇ ಓದ್ತಾ ಇದ್ದೀವಿ ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆಯಾಗಿದೆ ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿರ್ತಕ್ಕಂಥದ್ದು ಏನಕ್ಕಾಗಿದೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ನೀವು ಎಲ್ಲ ಗ್ಯಾರಂಟಿಗಳನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಇವತ್ತು ನಮ್ಮ ಭಾಗಕ್ಕಿರ್ಬೋದು ಅಥವಾ ರಾಜ್ಯದಾಗಿರ್ಬೋದು ಬಡ ಮಕ್ಕಳಿಗೆ ಅಂತ್ಯೋದಯ ಬಿ ಪಿ ಎಲ್ ಕಾರ್ಡ್ ಸ್ಪೆಸಿಫಿಕೇಶನ್ ಕೊಡ್ರಿ ಅಂತ ಮಕ್ಕಳಿಗೆ ಅಂತಂದ್ರೆ ಫ್ರೀ ಎಜುಕೇಶನ್ ಮಾಡ್ರಿ ಇವತ್ತೆಷ್ಟೋ ಜನ ನಮ್ಮ ಭಾಗದಾಗ ಅಂತಂದ್ರೆ ಓದಕ್ಕೆ ಆಗದೆ ಇರತಕ್ಕಂಥ ಮಕ್ಕಳು ಅಧ್ಯಕ್ಷರೇ ಕಾಟನ್ ಹತ್ತಿ ಬಿಡಿಸ್ಲಕ್ ಹೋಗ್ಕತ್ತದ ಸಣ್ಣ ಮಕ್ಕಳು ಆರನೇದು ಐದನೇದು ಓದೋರು ಇವತ್ತು ಎಷ್ಟೋ ಜನ ಏನ್ಪತ್ತಂದ್ರೆ ದುಡ್ದಿರ್ತಕ್ಕಂಥ ಕೈಗಳು ಎಲ್ಲರು ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲದು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನುಗಳನ್ನ ಏನ್ಪತ್ ಮಾಡ್ಕತ್ತಾ ಇದ್ದಾರೆ ಇಂಥ ಸ್ಕೀಮ್ಗಳನ್ನ ಕೊಡಬೇಕು ಇವತ್ತು ಶಾಲೆಗಳು ಇವತ್ತು ಶಾಲೆಗಳನ್ನ ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನ ನಾನು ಅನೇಕ ಸಲನ ಇದೆ ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ ಮೂರ್ ಸಾವಿರ ರೂಪಾಯಿ ಯುವ ನಿಧಿಯನ್ನ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದ್ದಾರೆ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೀವ ಅಧ್ಯಕ್ಷರೇ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಎಂತಪಂತ ನಮ್ಮಂತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ ಕುಡಿಯಕ ನೀರ್ ಇಲ್ಲ ಆದ್ರೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗಿ ಅಣ್ಣ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತು ಮಾತಾಡೋರಿಗೆ ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜ ಕೊಪ್ಪಳ ಅಜ್ಜವ್ರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಕಡೇಚೂರು ಬಾಳಿಯಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ ವಿಷಪೂರಿತ ಗಾಳಿ ಏನಪ್ಪಂದ್ರೆ ನಾವು ತಿಂತಾ ಇದ್ದೀವಿ ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂದ್ರೆ ನಮ್ಮ ಭಾಗದ ಜನ ಹೋಗೋರು ಕಡಿಮೆ ಆಗ್ತಾರ ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಹೇಳ್ತಾರೆ ಮೊನ್ನೆ ಅಜ್ಜವ್ರು ಹೇಳಿದ್ರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ಟರು ಕುಡಿತೀವಿ ಹಾಲು ಕೊಟ್ಟರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚಲೋ ಚೊಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅನ್ಪತಾದ್ರೆ ಅದ್ರಲ್ಲಿಂದ ಬಂದ್ ಅನ್ಪಾದ್ರೆ ಸಾವುಗಳು ಆಗ್ತಕ್ಕಂಥವೆಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಧಿ ಯಾಕ ತಾರತಮ್ಯ ಯಾರು ಮುಂದೆ ಹೇಳಬೇಕು ಅಧ್ಯಕ್ಷರೇ ನಾವು ಎಂಬತ್ತು ವರ್ಷದಾಗ ಗ್ಯಾರಂಟಿಗಳಿಂದ ಏನ್ಪಡ್ತದ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರು ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಅಂತ ತಿಳ್ಕೊಂಡಿಲ್ಲ ಯಾರು ನಾವು ಅನ್ಕಂಗಿಲ್ಲ ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ ತೆಲಂಗಾಣ ಕೆ ಸಿ ಆರ್ ಅವರು ಇಡೀ ದೇಶದಾಗ ಯಾರು ಸ್ಕೀಮ್ ಸ್ಕೀಮ್ಗಳನ್ನು ಕೊಟ್ಟರು ಮನೆಗೆ ಹೋಗ್ಬಿಟ್ರೆ ಅಧ್ಯಕ್ಷರೇ ಸರ್ಕಾರಗಳು ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರಬಾರ್ದು ಅಧ್ಯಕ್ಷರೇ ಮುಂದಿನ ಜನರೇಷನ್ಗಾಗಿರಬೇಕು ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟರಿ ಮುಗಿಸ್ರಿ ದಯಮಾಡಿ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿ ಇದ್ದಾರೆ ಕುಡಿಯ ನೀರಿನ ಪರಿಸ್ಥಿತಿ ಮೊನ್ನೆ ಸಚಿವರು ಏನ್ಪಾ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದಾರೆ ಮಾನ್ಯ ಸಚಿವರು ಇಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡಿಸ್ಲಾಕ್ ಆಗ್ಲಿಲ್ಲ ನಾನು ಹಿಂದೆ ಇರತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನ ಕೊಡ್ತಿದ್ರು ಇವತ್ತು ನೀವು ಹೇಳ್ತಾ ಇದ್ದೀರಿ ಜೆಜೆಎಂ ಬಂದಿದೆ ಅದರಲ್ಲಿಂದ ಏನಾದರೂ ಆಗ್ತಾ ಇದೆ ಅಂತ ನಮ್ಮೆಲ್ಲರಕ್ಕೂ ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆಜೆಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊ ಇವತ್ತು ಕಳೆದ ಸಲ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೇನೆ ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ ಎಸ್ ಆರ್ ಎಫ್ ಅನುದಾನಗಳನ್ನು ನಮಗೆ ಕೊಟ್ಟಿಲ್ಲ ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ್ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಈ ಸಲ ನಲ್ವತ್ತೆಂಟು ಹೋಗ್ತಿವ ಐವತ್ತು ಹೋಗ್ತಿವಿ ಯಾರ ಯಾರು ಸಾಯ್ತೋ ನಮ್ಗತ್ತು ಗೊತ್ತಿಲ್ಲ ಕುಡಿಯಕ್ ನೀರ್ ಅಧ್ಯಕ್ಷರೇ ಕುಡಿಯಕ್ ನೀರ್ ಬೋರ್ವೆಲ್ ಕೋರ್ಸಕ್ ದುಡ್ಡು ಇಲ್ಲ ನಮಗ ಅಲ್ಲಿ ಪಿ ಡಿಒದವ್ರು ತಾಲೂಕು ಪಂಚಾಯತಿ ಇಒ ಜಿಲ್ಲಾ ಪಂಚಾಯತ್ ಸಿಒ ಕೇಳಿದ್ರೆ ಫಿಫ್ಟೀನ್ ಫೈನಾನ್ಸ್ ಡೇ ದುಡ್ಡು ತಗರಿ ಗ್ರಾಮ ಪಂಚಾಯತಿ ಅಂತಾರ ಅಲ್ಲಿ ಬಂದಿರತಕ್ಕಂತ ಗ್ರಾಮ ಪಂಚಾಯತ್ ಸದಸ್ಯರು ಸಾಲ ಸಾಲ ಮಾಡ್ಕೊಂಬಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಬರ್ತದೆ ಅವ್ರ ಅದೇ ನಾವು ತಗೊಂಡ್ರೆ ನಮ್ಗೆ ಸುಮ್ನೆ ಬಿಡ್ತಾರ ಅಧ್ಯಕ್ಷರೇ ಅವರು ಇದನ್ನು ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯೋಕೆ ನೀರಿಂದು ಬಹಳ ತೊಂದರೆ ಆಗಿದೆ ಗಂಭೀರವಾಗಿ ತಗೋಬೇಕು ಈಗಾಗಲೇ ನಾವು ಅನೇಕ ವಿಷಯಗಳನ್ನು ಇದನ್ನು ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆಯಾಗಿ ಬಂದಿವೆ ಅಧ್ಯಕ್ಷರೇ ನೀವು ಬಹಳ ಸಹಕಾರ ಕೊಡ್ತಾ ಇದ್ದೀರಿ ನಮ್ಗೆ ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರ ಐವತ್ತೆಂಟು ಜನ ಐವತ್ತು ವರ್ಷದ ಒಳಗಿರ್ತಕ್ಕಂಥ ಯುವಕರಿದ್ದ ನಾನು ಎಲ್ಲ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು ಇಲ್ಲತ್ತ ನಾನೇ ನನಂಗಿಲ್ಲ ಆದ್ರೆ ಬಹುತೇಕ ಜನ ಶಾಸಕರು ಏನಾಗಿದೆ ನಾವು ಜನರ ಮಧ್ಯೆ ಇರಬೇಕು ಜನರ ಮಧ್ಯೆ ಶಾಸಕರ ಆಯ್ಕೆಯಾಗಿ ಆ ಕಡೆ ಹೋಗ್ಯಾರ ಬರಬಾರ್ದು ಅಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರ ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದ್ರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ರಿ ಪೂಜೆ ಮಾಡಿ ಅನ್ಪೋದ್ರೆ ಫೋಟೋ ತೆಗೆಸ್ಕೊಂಡು ನಾವು ಜನರ ಮಧ್ಯೆ ಇದ್ದೀವಂತ ದುಸ್ಥಿತಿ ಇವತ್ತಿಲ್ಲಿ ಬಂದಿರತಕ್ಕಂಥದ್ದು ಇದೆ ಅಧ್ಯಕ್ಷ ಇವತ್ತು ಶಾಸಕರುಗಳಿಗೆ ಏನ್ ಬಂತಾದ್ರೆ ಈ ರೀತಿ ಅನುದಾನ ಕೊಡದೇ ಇದ್ರೆ ಇದಾದ್ರಾಗ ನಾವು ಬೆಟ್ರೆ ಅಧ್ಯಕ್ಷರ ಕಲ್ಯಾಣ ಕರ್ನಾಟಕದ ಇದೀವಿ ನಮಗೂ ಕೋಟಿ ಎಂತಪ ದುಡ್ಡು ಬರ್ತಾ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅದೊಂದೇ ಮಾನದಂಡ ಆಗಿಲ್ಲ ಬೇರೆನು ಬೇಕಲ್ಲ ನಮ್ ನಮ್ ಬಗ್ಲ ನಮ್ ಭಾಗದಾಗ ಅಭಿವೃದ್ಧಿ ಹೆಚ್ಚಿಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಬಾಳ ಕೇಳ್ತಾರ ಓಕೆ ಸರ್ಕಾರ ಕೊಟ್ರೆ ತಗೊಳ್ಳಿ ನಂದೇನ ಅಭ್ಯಾಸ ಇಲ್ಲ ಆಯ್ತು ಅಧ್ಯಕ್ಷರೇ ಪ್ರತಿ ಸಲನು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ನಮ್ಮ ಭೀಮಾ ಇರ್ಬೋದು ಕೃಷ್ಣ ಇರ್ಬೋದು ಆಲ್ಮಟ್ಟಿ ಇರ್ಬೋದು ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವು ಸರ್ಕಾರಗಳು ಅಂತಂದ್ರೆ ಬರಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲಾ ಪಕ್ಷದಲ್ಲಿ ಇವತ್ತು ಭೀಮಾ ನದಿಗೆ ಅಂತಂದ್ರೆ ಬಚಾವತ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಮ್ಗೆ ಹದಿನೈದು ನೀ ಟಿ ಎಂ ಸಿ ನೀರು ಕೊಡಬೇಕು ಮೂವತ್ತೈದು ಟಿ ಎಂ ಸಿ ಮಹಾರಾಷ್ಟ್ರದ ತಗಬೇಕಂತ ಐವತ್ತು ವರ್ಷದಿಂದ ಆಯ್ತು ಇವತ್ತು ನಮ್ಗೆ ಕುಡಿಯೋಕೆ ನೀರಿಲ್ಲ ಅಧ್ಯಕ್ಷರೇ ಅದರ ಮೇಲೆ ನಾವು ಬಿಜಾಪುರ ಕಲಬುರಗಿ ಯಾದಗಿರಿ ಅದರ ಮೇಲೆ ಡಿಪೆಂಡ್ ಇದ್ದೀವಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅದೇ ಕೆರೆ ತುಂಬತಕ್ಕಂಥ ನೀರು ಅದ್ರ ಮೇಲೆ ಅದ್ರ ಬಗ್ಗೆ ಕಳ್ಸರ್ಥ ನೀರಾವರಿ ಮಂತ್ರಿಗಳು ಹೇಳಿದರು ನಾನು ಒಂದು ಕಮಿಟಿನ ಮಾಡ್ತೀನಿ ಮಾಡಿ ಕಳಿಸಿರಂತ ಇಲ್ಲಿವರೆಗೂ ಕಳಿಸಿಲ್ಲ ಪಾಪ ಅಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ ನಾಡ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರ್ ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು ಮನೆ ಯಶವಂತರಾಯ ಗೌಡ್ರ ಇಲ್ಲ ಅವರೇ ಹೋಗಿ ಅಂತಾದ್ರೆ ಮತ್ತೆ ಸಂಧಾನ ಮಾಡಿ ನೀರ್ ಎನ್ಪತ್ತ ಓಕೆ ಹಾಗಾಗಿ ಅಧ್ಯಕ್ಷರೇ ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಎಂತಪತ್ತರ ಅನೇಕ ಜನ ಏನ್ಪತದ್ರೆ ಹೇಳ್ತಾ ಇದಾರೆ ಮೇಲೆ ಏರಿಸ್ಬೇಕು ಅಂತ ತಿಳ್ಕೊಂಡು ಆಲ್ ಮಟ್ಟಿದ್ರೆ ರೈತರಿಗೆ ಅಂತ ಪತ್ರ ಅನುಕೂಲ ಕೊಡ್ಬೇಕಂತ ತಿಳ್ಕೊಂಡು ಅಧ್ಯಕ್ಷರೇ ನಾನು ಒಂದಾನೇ ಹೇಳ್ಬೇಕಾಗ್ತದ ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ ಭಾಗಕ್ಕೆ ಏನಾದ್ರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ ಯಾಕಂತಂದ್ರೆ ಉದಾಹರಣೆನೇ ಹೇಳ್ಬೇಕಾಗ್ತದ ನಾನು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರೈಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮ ಮೂರ್ತಿ ಮಾಡ್ಯಾರ ಅಂತ ಮೂರ್ತಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಬೇಕಂತ ತಿಳ್ಕೊಂಡು ನಾನ್ ಮನವಿ ಮಾಡ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ಅನೇಕ ಉತ್ತರ ಕರ್ನಾಟಕದಿಂದ ತೊಂಬತ್ತು ಕ್ಷೇತ್ರದಾಗ ಬಹುತೇಕ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದಾ ಅದು ಸಿದ್ದರಾಮಯ್ಯ ಅವ್ರಿಗೋಸ್ಕರ ನಮ್ಮ ಜಿಲ್ಲೆದಾಗ ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಸರ್ಕಾರಗಳು ಇದ್ದ ಕೆಲಸ ಮಾಡ್ಬೇಕಾಗ್ತದ ನಾವು ಕುಡಿಯೋಕೆ ನೀರಿಗಾಗಿ ಬೇಡಿಕೆ ಬೇಕು ಉದ್ಯೋಗಗಳಿಗೆ ಬೇಡಿಕೆ ಬೇಕು ನಮ್ಮ ಭೂಮಿಗೆ ನೀರ್ ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನ್ ನಾವೇನ್ ಪಾಪ ಮಾಡಿವ್ ನಮ್ಮ ಭಾಗದವರು ಪ್ರತಿ ಸಲ ನಾವು ಸಭೆದಾಗ ಯಾವ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ ಕೃಷ್ಣ ಕೇಳಬೇಕು ಭೀಮಾ ಕೇಳಬೇಕು ಆಲ್ಮಟ್ಟಿ ಕೇಳಬೇಕು ಇದು ನಮ್ಮ ಪರಿಸ್ಥಿತಿ ಇದು ಓಕೆ ಎಲ್ಲ ಡ್ಯಾಮ್ ಗಳು ಇಟ್ಕೊಂಡು ಮೊನ್ನೆ ತೆಲಂಗಾಣದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರು ನಮ್ಮ ಮಂತ್ರಿಗಳು ಬರಲಿಲ್ಲ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊ ತೆಲಂಗಾಣದಾಗ ಏನ್ ಕೊಡ್ತದ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ವರ್ಣನೆ ಮಾಡಿದ್ರು ಕೃಷ್ಣಾ ನದಿ ನೀರು ಬಿಟ್ಟಾರ ಅಂತ ತಿಳ್ಕೊಂಡು ನಮಗ್ ಕುಡಿಯೋಕ ನೀರಿಲ್ಲ ಅಂತ ನಾವು ಸಾಯ್ಲಕ್ಕ ಇಲ್ಲಿ ಯಾರು ಮುಂದೆ ಹೇಳ್ಬೇಕು ಏನ್ ಹೇಳ್ಬೇಕು ನಮ್ಗೇನೋ ಗೊತ್ತಾಗೋಲ್ದಾಗಬೇಕು ಹಾಗಾಗಿ ಅಧ್ಯಕ್ಷರೇ ಬಹಳ ಸಮಯ ತಗಂಗಿಲ್ಲ ತರಕೆರೆ ಶ್ರೀನಿವಾಸ್ ಅಧ್ಯಕ್ಷರೇ ದಯಮಾಡಿ ನಿಲ್ಬೇಕು ನಿನ್ನೆ ಬಿಆರ್ ಪಾಟೀಲ್ ಅವ್ರಿ ಒಂದ್ ನಿಮಿಷ ಸರ್ ಮಾಡಿ ಎರಡು ನಿಮಿಷ ಮೂರು ನಿಮಿಷ ರಾತ್ರಿ ಹತ್ತುವರೆ ತನಕ ಕುಂತೀನಿ ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಬಂದಿ ಸರ್ ಹಾಗಾಗಿ ನಿಮ್ಗೆ ಮಧ್ಯಾಹ್ನ ನಂತರ ಅಧ್ಯಕ್ಷರೇ ನಿನ್ನೆ ಬಿಆರ್ ಮೂರು ಗಂಟೆ ಕೇಳಿದಲ್ಲ ನೀವು ಈಗಲೇ ಇಲ್ಲ ಮೂರು ಗಂಟೆಗೆ ಲಂಚ್ ಮಾಡಿಷ್ ನಿಮಿಷ ಇವರಾದ್ಮೇಲೆ ನನಗೆ ಕೊಟ್ಟಿದ್ರು ಇಲ್ಲ ನೋ ಚಾನ್ಸ್ ಮೂರು ಗಂಟೆಗೆ ವಿಸಿಟಿಂಗ್ ಪ್ರೊಫೆಸರ್ಗೆ ಮತ್ತೆ ಆಯ್ತು ಡ್ಯಾಮೇಜ್ ಮಾಡಿ ಮುಗಿಸಿ ಫಾಸ್ಟ್ ನಿನ್ನೆ ಒಂದು ವಿಷಯ ರಾಯಾರೆಡ್ಡಿ ಅವರೇ

ನಾವು ಸಿಗರೇಟ್ ಸೇರ್ತಿವಿ ಅಧ್ಯಕ್ಷರೇ ಅದ್ರ ಮೇಲೆ ಆರೋಗ್ಯ ಅನ್ಪೋದ್ರೆ ಕೆಡ್ತದ ಅಂತ ಗೊತ್ತದ ಆದ್ರೆ ಸಿಗರೇಟ್ ಮಾಲಕ್ ಬಹಳ ಶ್ರೀಮಂತ ಅಧ್ಯಕ್ಷರೇ ದೇಶಕ್ಕೆ ಸಾಲ ಕೊಡ್ತಕ್ಕಂತ ವ್ಯಕ್ತಿ ವಿಸ್ಕಿ ಅನ್ಪಂತಂದ್ರೆ ಮಾರಾಟ ಮಾಡ್ತಕ್ಕಂಥ ಶ್ರೀಮಂತ ಅಧ್ಯಕ್ಷರೇ ಈ ದೇಶಕ್ಕೆ ಅಂತಂದ್ರೆ ಎಲ್ಲ ಬಂತಣ್ಣ ಈ ದೇಶಕ್ಕೆ ಅನ್ಪೋದ್ರೆ ನಮ್ಗೆ ಎಲ್ಲರಿಗೂ ನೂರಪ್ಪತ್ತು ಅನ್ನ ಕೊಡ್ತಕ್ಕಂಥ ರೈತ ಸಾಯ್ಲಕ್ಕ ಅಧ್ಯಕ್ಷರೇ ಒಂದು ಉದಾಹರಣೆ ಅಧ್ಯಕ್ಷರೇ ತೆಲಂಗಾಣದ ರಾಜ್ಯದಾಗ ಮೆದಕಂತ ಜಿಲ್ಲೆದಾಗ ಮೂರುವರೆ ತಿಂಗಳಿಂದ ಒಂದು ಘಟನೆ ಹೇಳ್ತೀನಿ ಅಧ್ಯಕ್ಷರೇ ಒಬ್ಬ ರೈತ ಎನ್ಪಂತಂದ್ರೆ ಮಗು ಶಾಲೆಗೆ ಹೋಗಿ ಮಗು ಶಾಲೆ ಹೋಗ್ತಿರ್ತದೆ ಆ ರೈತ ಶಾಲೆಗೆ ಹೋಗಿ ಮಗನಿಗೆ ಅಂತಂದ್ರೆ ಬುತ್ತಿ ಕೊಟ್ಟು ಕಣ್ಣೀರಿಟ್ಟು ಹೇಳ್ತಾರೆ ಅಧ್ಯಕ್ಷರೇ ನಿನ್ ಜೀವನದಾಗ ನೀನ್ ಏನಾದ್ರೂ ಆಗು ರೈತ ಆಗ್ಬಾರ್ದು ಅಂತ ತಿಳ್ಕೊಂಡು ಮಗನಿಗೆ ಹೇಳಿ ಹೋಗಿ ಅನ್ಪಂತಂದ್ರೆ ಆತ್ಮಹತ್ಯೆ ಮಾಡ್ಕಂತ ಅಧ್ಯಕ್ಷರೇ ಇದು ನಮ್ಮ ಪರಿಸ್ಥಿತಿ ಯಾರ ಮುಂದೆ ಹೇಳ್ಬೇಕು ಅಧ್ಯಕ್ಷರೇ ಇವೆಲ್ಲ ಪರಿಸ್ಥಿತಿ ಯಾರು ಇವೆಲ್ಲ ಇಲ್ಲಿ ಹೇಳ್ಬೇಕು ಹೇಳಿ ಹೇಳಿದಷ್ಟೇ ಆಗಿದೆ ಅಧ್ಯಕ್ಷರೇ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಎಂತಾದ್ರೆ ಹೇಳ್ತಿದ್ರು ನೂರ ಒಂದು ನೂರ ನಲವತ್ತು ಮೂರು ಕೋಟಿ ಜನಸಂಖ್ಯೆ ದೇಶದಲ್ಲಿದೆ ಒಂದು ನೂರು ಕೋಟಿಗೂ ಹೆಚ್ಚು ಜನ ಯಾವುದು ಬೈ ಮಾಡಲಾರ್ದಂತ ನಾವೇನು ಎಂತಾದ್ರೆ ತಗಲಾರ್ದಂತ ಪರಿಸ್ಥಿತಿ ಇದೆ ಅಂತ ತಿಳ್ಕೊಂಡು ಎಂಬತ್ತು ವರ್ಷದಾಗ ಎಪ್ಪತ್ತು ವರ್ಷ ಒಂದೇ ಪಕ್ಷದವರ ಆಳ್ವಿಕೆ ಮಾಡಿದ್ರು ಅಧ್ಯಕ್ಷರೇ ಇದಕ್ಕೆ ಅವ್ರ ಕಾರಣನ ಹತ್ತು ವರ್ಷ ಬಂದಿರ್ತಕ್ಕಂಥ ಅವ್ರ ಮೋದಿ ಕಾ ಈಗ ರಾಜ್ಯಕ್ಕೆ ಮಾತ್ರ ಟೈಮ್ ಇಲ್ಲ ನೀವು ಈ ರಾಜ್ಯಕ್ಕೆ ಮಾತಾಡ್ತ ನಾನೇನು ಮಾಡಿದಿಲ್ಲ ಜನರ ಸಮಾಜ ಎಲ್ಲರೂ ರಾಜಕೀಯ ಮಾತಾಡಿದ್ದಾರೆ ಆಯ್ತ ಅದಕ್ಕೆ ಟೈಮ್ ಬೇಕಲ್ಲ ಯಾರು ಮಾಡಲಾರ್ದಷ್ಟು ಸಾಲ ಚೆನ್ನಾಗಿ ಯಾರು ಮಾಡಿದರು ಅಂತ ಹೇಳಿ ಚಲೋ ಹೌದಪ್ಪ ಚೆನ್ನಾಗಿ ಮಾತಾಡಿ ಟೈಮ್ ಬೇಕಲ್ಲ ಇಲ್ಲಿ ಸಾಲ ಓಕೆ ಸರಿ ಯಾ ಯಾವ್ದು ರಾಜಕೀಯ ಮಾತಾಡಿದ ಒಂದು ವಿಷಯ ಹೇಳ್ತೀನಿ ನಾವು ಅವಕಾಶ ಕೊಟ್ಟರೆ ಚೆಂದ ಅಂತ ಅನ್ಕೊಂಡಿದ್ವಿ ಹಾಗಾಗಿ ಅಧ್ಯಕ್ಷರೇ ಆರನೇ ಗ್ಯಾರಂಟಿ ಕೊಟ್ಟರು ಅಧ್ಯಕ್ಷರೇ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕ ಮುನ್ನೂರ ಎಪ್ಪತ್ತೊಂದು ಜೆ ಜಾರಿಯಾಗಿ ದಶಕ ಇನ್ನು ನಡೆಯದ ನೇಮಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂವತ್ತೇಳು ಸಾವಿರ ಉದ್ಯೋಗಗಳ ಖಾಲಿ ಕಲಬುರಗಿಯಲ್ಲಿ ಸಿದ್ದರಾಮಯ್ಯ ಎರಡು ಕ್ಯಾಬಿನೆಟ್ ನಡೆದರು ಭರ್ತಿ ಆಗದ ಹುದ್ದೆಗಳು ಇದಕ್ಕೆ ಆರ್ಥಿಕ ಇಲಾಖೆ ದರ್ದು ಎಂತ ಪರ್ಮಿಷನ್ ಬೇಕಾಗಿಲ್ಲ ಅಧ್ಯಕ್ಷರೇ ತ್ರೀ ಸೆವೆಂಟಿ ಒನ್ ಜೆಕ ಈ ಭಾಗಕ್ಕೆ ಎಂತ ಆರ್ಥಿಕ ಇಲಾಖೆ ದರ್ದು ಬೇಕು ನಮ್ಗೆ ಯಾವುದು ಬೇಕಾಗಿಲ್ಲ ಎರಡು ಕ್ಯಾಬಿನೆಟ್ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟ ಇರುವ ಕ್ಯಾಬಿನೆಟ್ನವರು ಭರ್ತಿಗೆ ಎಂತಂದ್ರೆ ಮಾಡಿದ್ರು ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಾಗ ಕ್ಯಾಬಿನೆಟ್ ಮಾಡಿದ್ರು ಭರ್ತಿಗೆ ಎಂಥದ್ದು ಮಾಡಿದರೆ ಇನ್ನೂ ಯಾವುದೂ ಆಗಿಲ್ಲ ಒಂದು ವಿಷಯನ ಕೊನೆಗೆ ಹೇಳಿ ಮುಗಿಸ್ತೀನಿ ಅಧ್ಯಕ್ಷರೇ ಒಂದನ್ನು ತಾವು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಒಂದೇಳ ಎನ್ಪತಂದ್ರೆ ಕೊನೆಗೆ ನಾನು ಮುಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಧ್ಯಕ್ಷರೇ ಒಂದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಮೂರು ವರ್ಷ ಮಾಡಬೇಕು ಉತ್ತರ ಕರ್ನಾಟಕ ಪ್ರತ್ಯೇಕ ಬ್ರಜೆಕ್ಟ್ ಮಾಡ್ಬೇಕಂತ ತಿಳ್ಕೊಂಡು ನಾನು ವೈಯಕ್ತಿಕ ಅಭಿಪ್ರಾಯನ ಮಂಡಿಸ್ತಾ ತಾವು ಮಂಗಳೂರು ಇರ್ಲಾ ಸುಮ್ಮೀರು ತಾವು ಮಂಗಳೂರಲ್ಲಿ ಅಂಬೇಡ್ಕರ್ ಸರ್ಕಲ್ನ ಅಂತ ತಿಳ್ಕೊಂಡು ಹೇಳಿದ್ರೆ ಅಧ್ಯಕ್ಷರೇ ಐವತ್ತು ವರ್ಷ ಒಂದು ಪಕ್ಷ ದೋರು ನನ್ನ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಆಳ್ವಿಕೆ ಮಾಡಿದ್ರು ಒಬ್ಬರು ಅಂಬೇಡ್ಕರ್ ಮೂರ್ತಿ ಮಾಡ್ಲಿಲ್ಲ ಅಧ್ಯಕ್ಷರೇ ಇವತ್ತು ಬಾಬು ಜಗಜೀವನ್ ರಾಮದು ಅಂಬೇಡ್ಕರ್ ಮೂರ್ತಿ ಅಂತಂದ್ರೆ ಇಬ್ರು ಎಂತ ನಿಲ್ಸಿರತಿದೆ ಅಧ್ಯಕ್ಷ ಹಾಗಾಗಿ ಅಧ್ಯಕ್ಷರೇ ಅವಕಾಶ ಕೊಟ್ಟಿರಿ ಇನ್ನು ಸ್ವಲ್ಪ ಮಾತಾಡೋದಿದೆ ತೊಗರಿ ಬಗ್ಗೆ ಎಂತಂದ್ರೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ ಮತ್ತೊಮ್ಮೆ ಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು ನಮ್ ಜಿಲ್ಲೆ ನಮ್ ಕ್ಷೇತ್ರದಾಗ ಕುಡಿಯಕ ನೀರುಗಳಿಗೆ ಬೋರಿಂಗ್ ಕೊಡ್ಬೇಕಂತೇಳಿ ಮತ್ತೊಮ್ಮೆ ಅವಕಾಶ ಕೊಟ್ಟದಕ್ಕ ಮಾನ್ಯ ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದ ತರಕೆ ಶ್ರೀನಿವಾಸ್ ನೆಕ್ಸ್ಟ್ ಬೇಲೂರು ಸುರೇಶ್ ನೆಕ್ಸ್ಟ್ ಅವಕಾಶ ಹೇಳ್ತಾ